ಈ ಒಂದು ಟೈಮ್ ಬಾಂಡ್ ನಿಗದಿ ಆಗೈತೆ ಹದಿನೆಂಟು ತಿಂಗಳಂತೇಳಿ ಪ್ರತಿ ತಿಂಗಳು ಬೇಂತಿ ಸುರೇಶ್ ಅವರು ಅವರು ಸಾವಿರ ಕೋಟಿ ಆಸ್ತಿ ಇರಲಿ ಸಾವಿರ ಕೆಲಸ ಇರಲಿ ಪ್ರತಿ ತಿಂಗಳು ಬರ್ಬೇಕು ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ಬೇಕು ಸಂಘದವ್ರು ನೋಡ್ತಾ ಇದ್ದಾರೆ ಇಲ್ದವ್ರು ನೋಡ್ಬೇಕು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧಿಕಾರದಲ್ಲಿ ಇನ್ನೂ ಈ ಸತಿ ಅಲ್ಲ ಇನ್ನೊಂದ್ಸತಿ ಕೂಡ ಇದ್ದಾರೆ ಐತೆ ಅವ್ರ ಕೈನಲ್ಲೇ ಮುಖ್ಯಮಂತ್ರಿ ಕೈನಲ್ಲೇ ಉದ್ಘಾಟನೆ ಆಗಬೇಕು ಹದಿನೆಂಟು ತಿಂಗಳಲ್ಲಿ ಇಲ್ಲ ಇಪ್ಪತ್ನಾಲ್ಕು ತಿಂಗಳಾಗ್ಲಿ ನೀವು ಲೇಟ್ ಮಾಡಿದ್ರೆ ನೀವು ಇಲ್ಲಿ ಸೈಟ್ ಹತ್ರ ಬಂದಿಲ್ಲ ಅಂದ್ರೆ ಗುತ್ತಿಗೆದಾರರು ಅಷ್ಟೊಂದು ಮುತುವರ್ಜಿ ವಯಸ್ಸೋದಿಲ್ಲ ನಾನು ಇರಲಿ ಯಾರನ್ನ ಇರಲಿ ಮಂತ್ರಿಗಳು ಬಂದ್ರೆ ಅಧಿಕಾರಿಗಳು ಬರ್ತಾರೆ ಇಲಾಖೆಯವರು ಇರ್ತಾರೆ ಚುರುಕಾಗಿ ಕೆಲಸ ಆಗುತ್ತೆ ಸುರೇಶ್ ಅವರು ಪ್ರತಿ ತಿಂಗಳು ಇಲ್ಲಿ ಬರಬೇಕು ಅಂತಕ್ಕಂತ ಮನವಿಯನ್ನು ನಾನು ಮಾಡ್ತೇನೆ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಎರಡ್ ಸಾವಿರದ ಆರು ಬೈ ಉಪ ಚುನಾವಣೆ ನನಗೆ ಮಿಲ್ಕಾಕ್ಕೊಂಡು ಕೂತಿದ್ದೆ ಇಲ್ಲಿ ನಾಮಿನೇಷನ್ ಆಗೋಕ್ ಮುಂಚೆ ಎಲೆಕ್ಷನ್ ಆಗಿತ್ತಲ್ಲಿ ಮೈಸೂರಲ್ಲಿ ಅದ್ರ ಜೊತೆಯಲ್ಲಿ ಅವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಯಡಿಯೂರಪ್ಪ ಉಪಮುಖ್ಯಮಂತ್ರಿ ಕಾಂಗ್ರೆಸ್ ಪಕ್ಷದಲ್ಲೇ ಕಿರುಕುಳ ಸ್ಟಾರ್ಟ್ ಆಗಿತ್ತು ಅದು ಏನು ಅಂತ ಸಾಯಂಬರ್ಗೆ ಇವತ್ತು ನಾವ್ಯಾವ್ದಾದ್ರೂ ಸಮಾಜದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬಂದೈತೆ ಅಂದ್ರೆ ಎಲ್ಲ ಹಿಂದೆ ವರ್ಗದವರು ಸಹಾಯ ಮಾಡಿರ್ತಕ್ಕಂಥ ವಿಚಾರ ಬೇರೆ ಕುರುಬ್ರಲ್ಲ ಅಂದ ವರ್ಗದ್ದು ಮುಂದಿನ ದಿವಸಗಳಲ್ಲಿ ಎರಡೂವರೆ ವರ್ಷಕ್ಕೆ ನಮ್ಮ ಸಮಾಜಕ್ಕೆ ಇವತ್ತು ಆರ್ಥಿಕವಾಗಿ ಈ ಈ ಒಂದು ಜನರೇಷನ್ ಸುಮಾರು ಜನ ಎಲಿಜಿಬಲ್ ಅವ್ರೆ ಆರ್ಥಿಕವಾಗಿ ಎಮ್ ಎಲ್ ಎ ಕಂಟೆಸ್ಟ್ ತಾವು ನಾನು ಅಪೀಲ್ ಮಾಡಿದಾಗ ಅವ್ರ ದುಡ್ಡಿಲ್ಲ ಆಗಿಲ್ಲ ಅಂತ ತಾವೆಲ್ಲ ಹೇಳ್ತಾ ಇದ್ರಿ ಈ ಸಂದರ್ಭದಲ್ಲಿ ನಾನು ಹೆಚ್ಚಾಗಿ ಸೀಟ್ ಕೊಟ್ಟು ನಮ್ಮ ಸಮಾಜದ ಅದ ಸಮಾಜ ಗೆಲ್ಸ್ಕೋಬೇಕು ಅಂತಕ್ಕಂಥ ಮನವಿ ಮಾಡ್ತೇನೆ ಇನ್ನೊಂದು ನನಗೆ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿಲ್ಲ ಹೆಸರು ನೀತೀನಿ ಅಷ್ಟೇನೆ ಹೇಳಿ ನಾನು ನೆನ್ನೆ ಕೂಡ ಕನಸಲ್ಲಿ ಹೇಳಿದ್ದೆ ನಮಗೆ ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಹೇಳಿದ್ದೆ ತಾವೆಲ್ಲ ಕೂಡ ವಿಡಿಯೋದಲ್ಲಿ ನೋಡಿದ್ದೀರಾ ಆದರೆ ತಾವು ಯಾವತ್ತೂ ಕೂಡ ಅಪ್ಪಿ ತಪ್ಪಿ ನಾನು ರಿಟೈರ್ಡ್ ಆಗ್ತೀನಿ ಅನ್ನೋ ಮಾತಂತ ಹೇಳಬಾರ್ದು ಹೇಳಬಾರ್ದು ನಿಮ್ ಪ್ರಾಣ ಇರೋವರೆಗೂ ಕೂಡ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿ ಕಂಟಿನ್ಯೂ ಆಗ್ಬೇಕು ನಮ್ಮ ಮಾತೆ ಇದ್ರ ಜೊತೆನಲ್ಲಿ ನಾವೆಲ್ಲ ಕೂಡ ನಿಮ್ ತ್ಯಾಗ ಮಾಡ್ತೀವಿ ವಿಶ್ವನಾಥ್ ಇರ್ಬೋದು ರೇವಣ್ಣ ಇರ್ಬೋದು ವರ್ತಲ್ ಪ್ರಕಾಶ್ ಇರ್ಬೋದು ನಾವೆಲ್ಲ ತ್ಯಾಗ ಮಾಡ್ತೀವಿ ನೀವು ಗಟ್ಟಿಯಾಗಿ ಇದ್ದಂಗೆ ನಿಮ್ಮ ಮಗನ್ನ ಮುಖ್ಯಮಂತ್ರಿ ಮಾಡ್ಬೇಕು ನೀವು ಹೆಂಗೆ ಅಂತ ಹೇಳಿದೆ ಇಲ್ಲ ದಯವಿಟ್ಟು ಕೇಳ್ರಿ ಸಿದ್ರಾಮಯ್ಯನವರ ಸೀರಿಯಸ್ ಆಗಿ ಆಹ್ವಾನ ಮಾಡಬೇಕು ಯಾಕಂದ್ರೆ ನಾವು ದೇವೇಗೌಡರಿಗೆ ಕಮ್ಮಿಯನೋ ಇಲ್ಲ 100 100 ಜನ 100 ಜನ ದೇವೇಗೌಡರatro ಒಬ್ರು ಸಿದ್ರಾಮಯ್ಯನಗ್ ನನ್ಕotti ವಿಬಿನ್ನ ವಿನೋತನ ಹಾಗೂ ವಿಶೇಷ ಸುದ್ದಿಗಾಗಿ ವೀಕ್ಷಿಸುತ್ತಿರಿ ವಿಜಯ ಫರ್ನಾಂಡಿಸ್